ಯಾವ ಪರಿಸ್ಥಿತಿಗೆ ಬರುತ್ತೆ ಸಾಮಾನ್ಯ ಜನರ ಸ್ಥಿತಿಗತಿಗಳು, ಆ ದೇಶದ್ದು, ಆ ನೆಲದ್ದು, ಸೋ ಕಾಲ್ಡ್ ಹಿಂದೂಗಳಿಗೆ ಪವಿತ್ರವಾದಂಥ ಜಾಗ, ಶಕ್ತಿ ದೇವತೆಗಳು ನ ಪೂಜೆ ಮಾಡ್ತಾ ಇದ್ದಂಥ ಜಾಗ, ಅಲ್ಲಿಗೆ ಇವ್ರು ಬಾಂಬ್ ಹಾಕ್ತಾರ? ಹಿಂದೂ ಧರ್ಮ ರಕ್ಷಣೆ ಮಾಡೋದಕ್ಕೋಸ್ಕರ ನಾವು ಯುದ್ಧ ಮಾಡ್ತೀವಿ ಅಂತ ಹೇಳಿದ್ರೆ ಬಾಂಬ್ ಎಲ್ಲಿಗೆ ಹಾಕ್ತಾರೆ? ನೆಂಟಸ್ತನ ನಡೀತಾ ಇದೆ, ಮದುವೆಗಳು ನಡೀತಾ ಇದ್ದಾವೆ, ಮಕ್ಳುಗಳು ಹುಟ್ತಾ ಇದ್ದಾವೆ, ಪಾಕಿಸ್ತಾನ ಮತ್ತು ಇಂಡಿಯಾದ ಮಕ್ಕಳುಗಳು ಒಟ್ಟಿಗೆ ಹುಟ್ತಾ ಇದ್ದಾವೆ, ಅಂತರ್ದೇಶೀಯ ಮಕ್ಕಳು. ಸೊ ಯಾರ ಮೇಲೆ ಯುದ್ಧ ಮಾಡ್ತಾರೆ ಇವರು? ಇಂಥ ಪರಿಸ್ಥಿತಿ ತಂದ್ಕೊಳ್ಳೋದಕ್ಕೆ ಇವರು ಯುದ್ಧ ಮಾಡಬೇಕಾ? ನಾಚಿಕೆ ಆಗ್ಬೇಕು ಎರಡು ದೇಶದವ್ರಿಗೆ.
ಎಸ್ ಮೇಡಮ್, ನಿಮಗೆ ಗೊತ್ತಿದೆ ಈಗ ಕಾಶ್ಮೀರದಲ್ಲಿ ಇಪ್ಪತ್ತಾರು ಮಂದಿಯ ಹತ್ಯೆ ಆಗಿರುವಂಥದ್ದು, ಅದನ್ನು ಇಡೀ ದೇಶ ಖಂಡಿಸ್ತಾ ಇದೆ, ಯಾರು ಮಾನವರಿದ್ದಾರೆ ಪ್ರತಿಯೊಬ್ಬರು ಖಂಡಿಸ್ತಿದ್ದಾರೆ. ಸೊ ಈ ಒಂದು ಸಂದರ್ಭದಲ್ಲಿ ನಿಮಗೆ ಗೊತ್ತಿದೆ, ಒಂದು ದೊಡ್ಡ ಮಟ್ಟದಲ್ಲಿ ಇಲ್ಲ ಯುದ್ಧ ಆಗಲೇಬೇಕು ಅನ್ನುವಂಥ ಒಂದಷ್ಟು ರಾಜಕೀಯ ನಾಯಕರನ್ನ ಸೇರಿಕೊಂಡು ಒಂದೊಂದು ಮಾಧ್ಯಮಗಳಿರ್ಬೋದು, ಒಂದಷ್ಟು ಸಂಘಟನೆಗಳು ಹೇಳ್ತಿರೋದು. ಹಾಗಾಗಿ ನಿಜವಾಗ್ಲೂ ಕೂಡ ಈ ವಾರ ಅನ್ನುವಂಥದ್ದು ಅಷ್ಟು ಈಸಿನ, ಅದನ್ನು ಜೀರ್ಣ ನಾವು ಸುಲಭವಾಗಿ ಮಾಡ್ಕೊಳ್ಬೋದಾ ಅನ್ನುವಂಥದ್ದು ಪ್ರಶ್ನೆ.
ಈಗಾಗಲೇ ನೋಡಿದ್ದೀವಲ್ವ, ಇರಾಕ್, ಇರಾನ್, ಗಾಜಾ, ಇಸ್ರೇಲಲ್ಲೆಲ್ಲ ಏನಾಗ್ತಾ ಇದೆ ಯುದ್ಧ ಆದಾಗ, ಯುಕ್ರೇನಲ್ಲಿ ಏನಾಗ್ತಾ ಇದೆ, ಯಾವ ಪರಿಸ್ಥಿತಿಗೆ ಬರುತ್ತೆ ಸಾಮಾನ್ಯ ಜನರ ಸ್ಥಿತಿಗತಿಗಳು, ಆ ದೇಶದ್ದು, ಆ ನೆಲದ್ದು ಎಲ್ಲನೂ. ಯುದ್ಧ ಯಾರ ಮೇಲೆ ಮಾಡೋದು? ಪಾಕಿಸ್ತಾನದ ಮೇಲೆ ಮಾಡಿದ್ರೆ ಪಾಕಿಸ್ತಾನ ಎಲ್ಲಿದೆ? ನಮ್ಮ ಸಿಂಧೂ ನದಿ ನಾಗರಿಕತೆ ಬಯಲು ಎಲ್ಲಿ ಶುರು ಆಗಿತ್ತ? ಹರಪ್ಪ ಮೊಹೆಂಜೊದಾರೋ, ಸಿಂಧೂ ನದಿ ಹರಿಯೋ ಜಾಗ, ಏನು ಸೋ ಕಾಲ್ಡ್ ಹಿಂದೂಗಳಿಗೆ ಪವಿತ್ರವಾದಂಥ ಜಾಗ, ಶಕ್ತಿ ದೇವತೆಗಳು ನ ಪೂಜೆ ಮಾಡ್ತಾ ಇದ್ದಂಥ ಜಾಗ, ಅಲ್ಲಿಗೆ ಇವ್ರು ಬಾಂಬ್ ಹಾಕ್ತಾರ? ಭಾರತದವರು ಹಿಂದೂ ಧರ್ಮ ರಕ್ಷಣೆ ಮಾಡೋದಕ್ಕೋಸ್ಕರ ನಾವು ಯುದ್ಧ ಮಾಡ್ತೀವಿ ಅಂತ ಹೇಳಿದ್ರೆ ಬಾಂಬ್ ಎಲ್ಲಿಗೆ ಹಾಕ್ತಾರೆ? ಎಲ್ಲಿ ಹರಪ್ಪ ಮೊಹೆಂಜೊದಾರೋ, ಎಲ್ಲಿ ಸಿಂಧೂ ನದಿಯ ನಾಗರಿಕತೆ ನಡೀತೋ, ಎಲ್ಲಿ ಶಕ್ತಿ ದೇವತೆಗಳ ಉಗಮ ಅಂತ ಅಂದ್ಕೊಂಡಿದಾರೋ ಅಲ್ಲಿಗೆ ಬಾಂಬ್ ಹಾಕ್ತಾರ ಇವರು? ಸೊ ಯೋಚನೆ ಮಾಡಬೇಕು. ನಮ್ಮ ನೆರೆ ರಾಷ್ಟ್ರಗಳ ಜೊತೆಗೆ ಒಳ್ಳೆ ಸಂಬಂಧ ಇಟ್ಕೊಂಡಿಲ್ಲ, ನಮ್ಮ ನೆರೆ ಮನೆಯವ್ರ ಜೊತೆಗೆ ನಾವು ಒಳ್ಳೆ ಸಂಬಂಧ ಇಟ್ಕೊಂಡಿಲ್ಲ, ನೆರೆ ರಾಜ್ಯಗಳ ಜೊತೆಗೆ ಒಳ್ಳೆ ಸಂಬಂಧ ಇಟ್ಕೊಂಡಿಲ್ಲ ಅಂತ ಹೇಳಿದ್ರೆ ಅದು ಎರಡೂ ಜಾಗದ ಜನರ ಅಥವಾ ಆಡಳಿತದ, ಮುಖ್ಯವಾಗಿ ಆಡಳಿತದ. ಸಾಮಾನ್ಯ ಜನರಿಗೆ ಏನೂ ತೊಂದರೆ ಇಲ್ಲ, ಅಲ್ಲಿಂದ ಹುಡುಗಿ ಇಲ್ಲಿ ಹುಡುಗನ ಮದುವೆ ಆಗಿದ್ದಾಳೆ, ಇಲ್ಲಿ ಹುಡುಗಿ ಅಲ್ಲಿ ಹುಡುಗನ ಮದುವೆ ಆಗಿದ್ದಾಳೆ, ಮದುವೆ ಸಂಬಂಧನೂ ಚೆನ್ನಾಗಿ ನಡೀತಾ ಇದೆ ಪಾಕಿಸ್ತಾನ ಇಂಡಿಯಾದ ಮಧ್ಯೆ, ನೆಂಟಸ್ತನೂ ಇದೆ. ಆ ಆ ಬಾರ್ಡ್ರಿಂದ ಈ ಬಾರ್ಡ್ರ್ ಮಧ್ಯೆ ಹೋಗಿ ಅವ್ರ ಮನೆಗೆ ಇವ್ರ ಮನೆಗೆ, ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳ ಮನೆಗೆ ಹೋಗಿ ನೆಂಟಸ್ತನ ನಡೀತಾ ಇದೆ, ಮದುವೆಗಳು ನಡೀತಾ ಇದ್ದಾವೆ, ಮಕ್ಳುಗಳು ಹುಟ್ತಾ ಇದ್ದಾವೆ, ಪಾಕಿಸ್ತಾನ ಮತ್ತು ಇಂಡಿಯಾದ ಮಕ್ಕಳುಗಳು ಒಟ್ಟಿಗೆ ಹುಟ್ತಾ ಇದ್ದಾವೆ, ಅಂತರ್ದೇಶೀಯ ಮಕ್ಕಳು. ಸೊ ಯಾರ ಮೇಲೆ ಯುದ್ಧ ಮಾಡ್ತಾರೆ ಇವರು? ನಮ್ಮದೇ ನೆಂಟರುಗಳ ಮೇಲೆ, ನಮ್ಮದೇ ಜಾಗದ ಮೇಲೆ. ಅದ್ರ ಬದಲು ಅಡ್ವಾನ್ಸ್ ಟೆಕ್ನಾಲಜಿ ಇದೆ, ಡ್ರೋನ್ಗಳಿದ್ದಾವೆ, ಇನ್ನೊಂದಷ್ಟು ಇಂಟೆಲಿಜೆನ್ಸ್ಗೆ ರಿಕ್ರೂಟ್ ಮಾಡಿಕೊಳ್ಳಿ ಜನಗಳಿಗೆ, ಅವ್ರುಗಳಿಗೆ ಕೆಲಸ ಕೊಡಲಿ. ಅಲ್ಲಿ ಯಾಕೆ ನುಸುಳು ಬರ್ತಾ ಇದ್ದಾರೆ, ಬೇಲಿ ಸರಿಯಾಗಿ ಇದೆಯೋ ಇಲ್ವೋ, ಭದ್ರತಾ ವ್ಯವಸ್ಥೆ ಸರಿಯಾಗಿದೆಯೋ ಇಲ್ವೋ ಅನ್ನೋದ್ರ ಬಗ್ಗೆ ಕಾಳಜಿ ವಹಿಸ್ಬಿಟ್ಟು ಅಲ್ಲಿ ಭದ್ರತೆ ವ್ಯವಸ್ಥೆಯನ್ನು ಸರಿ ಮಾಡೋದ್ರ ಬದಲು ಇವ್ರು ಯಾರಿಗೋ ತಗೊಂಡೋಗಿ ಗುಂಡು ಹಾಕೋದು, ಯಾರ್ದೋ ಮನೆ ಬುಲ್ಡೋಜ್ ಮಾಡೋದು, ಯಾರು ಇನ್ಯಾರಿಗೋ ಹಿಡ್ಕೊಂಡು ಹೊಡೆಯೋದು, ಪಾಕಿಸ್ತಾನದ ಮೇಲೆ ನಾವು ಯುದ್ಧ ಮಾಡ್ತೀವಿ ಅನ್ನೋದು, ಪಾಕಿಸ್ತಾನದವ್ರನ್ನು ಕೂಡ ಇಂಡಿಯಾ ಮೇಲೆ ಯುದ್ಧ ಮಾಡ್ತೀವಿ ಅನ್ನೋದು, ಇಬ್ಬರೂ ಕೂಡ ಇರುವಂಥ ತಮ್ಮ ಆಯುಧಗಳನ್ನ ಹಾಕಿದ್ರೆ ಎರಡು ದೇಶ ನಾಶ ಆಗ್ತವೆ. ಇದರಿಂದ ಖುಷಿ ಆಗೋದು ಯಾರಿಗೆ? ಎರಡು ದೇಶದವ್ರು ಖುಷಿ ಆಗ್ತಾರ ಯುದ್ಧ ಆದಮೇಲೆ? ಸಂತೋಷವಾಗಿ ಸುಖ ಸಂತೋಷ ಸಮೃದ್ಧಿಯಿಂದ ಇರ್ತಾರ? ಇಲ್ಲ. ನಾಶ ಆಗೋದ್ಮೇಲೆ ಇವೆರಡು ದೇಶಗಳ ಸಂಪತ್ತನ್ನ ಇನ್ಯಾರೋ ಬಂದು ಕೊಳ್ಳೆ ಹೊಡ್ಕೊಂಡು ಹೋಗ್ತಾರೆ. ಇಂಥ ಪರಿಸ್ಥಿತಿ ತಂದ್ಕೊಳ್ಳೋದಕ್ಕೆ ಇವ್ರು ಯುದ್ಧ ಮಾಡಬೇಕಾ? ನಾಚಿಕೆ ಆಗ್ಬೇಕು ಎರಡು ದೇಶದವ್ರಿಗೆ. ಆ ಎರಡು ದೇಶದವರ ಮೀಡಿಯಾಗಳಿದಾವಲ್ಲ, ಗೋಧಿ ಮೀಡಿಯಾಗಳು ಅಲ್ಲೂ ಇದೆ, ಪಾಕಿಸ್ತಾನದಲ್ಲೂ ಗೋಧಿ media ಇದೆ, ಭಾರತದಲ್ಲೂ ಗೋಧಿ media ಇದೆ. ಇವರು ವ್ಯಾಪಾರಿಗಳಿವರು. ವ್ಯಾಪಾರಿಗಳು ಯಾವಾಗಲೂ ಯುದ್ಧದಲ್ಲಿ ರಕ್ತ ಹೀರಕ್ಕೆ ಕಾಯ್ತಾ ಇರ್ತಾರೆ. ಯುದ್ಧಾಸ್ತ್ರಗಳನ್ನ ಮಾರುವಂಥ ವ್ಯಾಪಾರಿಗಳು ಮತ್ತು ಮೀಡಿಯಾದವರು, ಈ ತಲೆ ಕೆಟ್ಟಂಥ ಹುಚ್ಚು ಉಮೇದಿನ ಮೀಡಿಯಾಗಳು ಇದನ್ನೇ ಅಸ್ತ ಬಂಡವಾಳ ಮಾಡ್ಕೊಂಡು ಇದರಲ್ಲಿ ಸಂಪಾದನೆ ಮಾಡೋದಕ್ಕೆ ನೋಡ್ತಾರೆ. ಇವರು ಏನೋ ತಿಗಣೆಗಳು, ಸೊಳ್ಳೆಗಳು, ರಕ್ತ ಹೀರಿ ಕಾಲು ಕಾಯಿಲೆ ಬರ್ಸಿ ಸಾಯಿಸುವಂಥ ಜನಗಳಿವರು. ಹಾಗಾಗಿ ಈ ಹುಚ್ಚು ಮಾಧ್ಯಮಗಳ ಸ್ಟೇಟ್ಮೆಂಟ್ಗಳನ್ನು ಒಂದು ಅವಾಯ್ಡ್ ಮಾಡಬೇಕು, ನಾವು ನಿಗ್ರಹ ಮಾಡಬೇಕು. ಇನ್ನೊಂದು, ಸರ್ಕಾರಕ್ಕೇನಾದರೂ ಈ ಉಮೇದು ಹತ್ತಿದ್ರೆ, ಯುದ್ಧ ಮಾಡ್ತೀವಿ ನಾವು ಅನ್ನುವಂಥ ಉಮೇದು ಹತ್ತಿದ್ರೆ ಯಾಕು ಯುದ್ಧ ಮಾಡಬೇಕು? ನಮ್ಮ ಭದ್ರತಾ ವೈಫಲ್ಯನ ನಾವು ಸರಿಪಡಿಸ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಬೇರೆ ದೇಶದ ಜನರನ್ನ ಹೋಗಿ ಸಾಯಿಸೋದ್ರಿಂದ ಪ್ರಯೋಜನ ಏನು? ಆಮೇಲೆ ಅವ್ರು ಬರಲ್ವಾ? ಉಳಿದು ಬಳದವರಾದರೂ ಮತ್ತೆ ದ್ವೇಷದಿಂದ ಶುರು ಮಾಡ್ತಾರಲ್ವ ಜಗಳನ. ಸೊ ದ್ವೇಷ ನಿಂತೋಗುದಿಲ್ಲ ಯುದ್ಧ ಮಾಡಿದ ತಕ್ಷಣ. ಅಲ್ಲಿಯವರು ಒಂದು ಹತ್ತು ಜನ, ಇಲ್ಲಿಯವರು ಒಂದೊಂದು ಇಪ್ಪತ್ತು ಜನ ಸಾಯಿಸಿದ್ರೆ ದ್ವೇಷ ನಿಂತೋಗೋದಿಲ್ಲ, ಬದುಕಿರೋರೆಲ್ಲ ಮತ್ತೆ ಯುದ್ಧ ಮಾಡ್ತಾರೆ. ಸೊ ಹಾಗಾಗಿ ಕೆಲಸ ಮಾಡಬೇಕಾಗಿರೋದು ದೇಶದ ಒಳಗಡೆ ಮತ್ತು ಗಡಿ ಪ್ರದೇಶದಲ್ಲಿ. ಅಡ್ವಾನ್ಸ್ ಟೆಕ್ನಾಲಜಿ ಯೂಸ್ ಮಾಡಿಕೊಂಡು ಎಲ್ಲಿ ನಾವು ಸರಿಪಡಿಸ್ಕೊಳ್ಬೇಕು ಅಲ್ಲಿ ಸರಿಪಡಿಸ್ಕೊಂಡು, ಪಾಕಿಸ್ತಾನದವ್ರಿಗೆ ತೊಂದರೆ ಆದಾಗ ನಾವು ಭಾರತದವ್ರು ಸಹಕಾರ ಮಾಡ್ತೀವಿ, ಅಲ್ಲಿ ಏನಾದ್ರು ಪ್ರವಾಹ ಆಯಿತೋ ಭೂಕಂಪ ಆಯಿತೋ ಏನಾದ್ರು ಆದಾಗ ಭಾರತದವ್ರು ಸಹಾಯ ಮಾಡ್ತೀವಿ. ನಮಗೇನಾದ್ರು ತೊಂದರೆ ಆದರೆ ಅವ್ರ ತಕ್ಷಣ ಸಹಾಯ ಮಾಡಬೇಕು. ಅಂಥ ಪರಿಸ್ಥಿತಿನಲ್ಲಿ ನೆರೆ ರಾಷ್ಟ್ರಗಳಿರಬೇಕೇ ಹೊರತು, ಒಳ್ಳೆ ಸಂಬಂಧ ಉಳಿಸ್ಕೊಂಡಿರ್ಬೇಕೇ ಹೊರತು ನೆರೆ ರಾ ನೆರೆ ರಾಷ್ಟ್ರಗಳು ಹೀಗೆ ಕಿತ್ತಾಡ್ಕೊಂಡಿರಬಾರ್ದು. ಈಗ ನೋಡಿ, ಅಲ್ಲಿ ಉಕ್ರೇನಲ್ಲಿ ತೊಂದರೆ ಆದಾಗ ಪೋಲ್ಯಾಂಡ್ ಉಕ್ರೇನ್ ಸ ಏನೋ ಜೊತೆಗೆ ನಿಲ್ತು ನೆರೆ ರಾಷ್ಟ್ರ. ಸೊ ಹಾಗೆ ಜೊತೆಗಿರಬೇಕು ಇವರು, ಅಣ್ಣ ತಮ್ಮಂದ್ರಂಗಿರಬೇಕು. ಇನ್ಯಾರು ಅಲ್ಲ, ಎಲ್ಲರೂ ರಕ್ತ ಹಂಚ್ಕೊಂಡೇ ಹುಟ್ಟಿರೋದು. ಇಂಡಿಯಾ, ಪಾಕಿಸ್ತಾನ, ಬಾಂಗ್ಲಾದೇಶದಲ್ಲಿರೋರು ಎಲ್ಲರೂ ಅವ್ರ ರಕ್ತಗಳನ್ನ ಡಿ ಎನ್ ಎ ಪರೀಕ್ಷೆ ಮಾಡಿದ್ರೆ ಸಿಮಿಲ್ಯಾರಿಟಿ ಇದ್ದೇ ಇದೆ. ಹಾಗಾಗಿ ಯಾರು ಯಾರನ್ನು ಕೊಲ್ಲಕ್ಕೆ ಹೋಗ್ತಾ ಇದ್ದಾರೆ? ಯಾರಿಗೋ ತಲೆ ಕೆಟ್ಟಿರೋ ಅಂಥವರು ಬಂದ್ಬಿಟ್ಟು ಒಂದು ನಾಲ್ಕು ಜನನ ಸಾಯಿಸ್ತಾರೆ, ಭಯೋತ್ಪಾದನೆ ಉಂಟು ಮಾಡ್ತಾರೆ, ಭಯೋತ್ಪಾದನೆ ಮಾಡ್ತಾರೆ, ಟೆರರಿಸಮ್ ನಾವು ಮಾಡ್ಕೊಂಡಿದ್ದೀವಿ ಅದೇ ನಮ್ಮ ಧರ್ಮ ಅಂತ ಅಂದ್ಕೊಂಡಿರ್ತಾರೆ. ಸೊ ಆ ಟೆರರಿಸಮ್ ಧರ್ಮ ಬೇರೆದದು, ಅವ್ರಿಗೆ ಮನುಷ್ಯತ್ವ ನಂಬುದಿಲ್ಲ.
ಅವ್ರು ನಂಬುದು ಟೆರರಿಸಮ್ನ, ಯಾವುದೇ ಹಿಂದೂಯಿಸಮ್ ಆಗಲಿ ಇಸ್ಲಾಮಿಸಮ್ನ ಅಲ್ಲ ಅಲ್ಲ ನಂಬುದವರು. ಸೊ ಹಾಗಾಗಿ ಆ ಟೆರರಿಸ್ಟ್ಗಳಿಗೆ ನಾವು ಒಂದು ಧರ್ಮದ ಹಣೆಪಟ್ಟಿ ಕಟ್ಟದಲೇನೆ ಏನು ತೊಂದರೆ ಆಗಿದೆಯೋ ಅದನ್ನು ಸರಿಪಡಿಸ್ಕೊಳ್ಳೋದ್ರ ಬಗ್ಗೆ ಗಮನ ಕೊಡಬೇಕು ಅಂತ ನಮ್ಮ ದೇಶದವ್ರಿಗೂ, ನಮ್ಮ ದೇಶದ ಆಡಳಿತ ಚುಕ್ಕಾಣಿ ಹಿಡ್ದಿರುವಂತಹ ಪ್ರಧಾನಿಗೆ ಮತ್ತು ಗೃಹ ಮಂತ್ರಿಗಳಿಗೆ, ಇವ್ರುಗಳೆಲ್ಲ ಜವಾಬ್ದಾರಿಯಿಂದ ಕೆಲಸ ಮಾಡಬೇಕು ಅಂತ ದೇಶದ ಪ್ರಜೆಯಾಗಿ, ಒಂದು ಜವಾಬ್ದಾರಿಯುತ ಪ್ರಜೆಯಾಗಿ ನಾನು ಅವರಲ್ಲಿ ವಿನಂತಿ ಮಾಡ್ತೀನಿ.
ತುಂಬ ಜನ ನಿಮ್ಗೆ ಗೊತ್ತಿದೆ, ತುಂಬ ಎ ಸಿ ರೂಮಲ್ಲಿ ಹಾಯಾಗಿ ಕುತ್ಕೊಂಡು ಅವರು ಆ ಉದ್ವೇಗನ ನೋಡಿದರೆ ಜನನನ್ನ ಕೆರಳಿಸುವಂತಿರುತ್ತೆ. ಹಾಗಾಗಿ ಅಷ್ಟು ಈಸಿ ಅಲ್ಲ ಅನ್ನೋದು ಅವ್ರಿಗೆ ಯಾಕೆ ಅರ್ಥ ಆಗಲ್ಲ?
ಅವರನ್ನೆಲ್ಲ ಲಿಸ್ಟ್ ಮಾಡಿಬಿಟ್ಟು ಫಸ್ಟ್ ಅವ್ರನ್ನ ಬಾರ್ಡರ್ ಕಳ್ಸೋಣ, ಏನು ಕೆಲಸ ಮಾಡ್ತೀರಾ ಮಾಡಿ ಅಲ್ಲಿ ಅಂತ ಅಂದ್ಬಿಟ್ಟು ಅವ್ರನ್ನ ಹಿಡೀರಿ, ಉಗ್ರರನ್ನ ಹಿಡೀರಿ ನೀವು ಅಂತ ಮೊದಲು ಅವ್ರಿಗನ್ನ ಕಳಿಸ್ಬೇಕು ಅಲ್ಲಿಗೆ. ಅವರಿಗೆಲ್ಲ ಎಕ್ವಿಪ್ಮೆಂಟ್ ಕೊಡೋಣ, ಶಿರ ಶಿರಸ್ತ್ರಾಣದಿಂದ ಹಿಡಿದು ಗಂಬೂಟ್ವರೆಗೆ ಎಲ್ಲ ಕೊಡೋಣ ಅವ್ರಿಗೆ ಎಕ್ವಿಪ್ಮೆಂಟ್ಸು. ಫಸ್ಟ್ ಅವ್ರನ್ನ ಕಳ್ಸೋಣ. ಅವ್ರಿಗೆ ಅವ್ರಿಗೆ ಎಷ್ಟು ಹುಮ್ಮಸ್ ಬಂದೋಗಿದೆಯಲ್ಲ ಅದನ್ನೆಲ್ಲ ಕಡಿಮೆ ಮಾಡ್ಕೊಳ್ಳಿ ಅವ್ರು ಅಲ್ಲಿ ಹೋಗಿ.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.